ಪ್ರತಿ ವರ್ಷನೂ ಆಚರಣೆ ಮಾಡೋ ರೀತಿ ಮೇ ಡೇ, ಮೇ 1ನೇ ತಾರೀಕು ಏನು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಪ್ರತಿ ವರ್ಷವೂ ಸಹ ನಾವು ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಬರ್ತಾ ಇದ್ದೀವಿ. ಕಾರ್ಮಿಕ ದಿನಾಚರಣೆ ಒಂದೇ ಅಲ್ಲ, ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಎಲ್ಲ ನಾವು ಕಾರ್ಯಕ್ರಮಗಳನ್ನು ಸಹ ಇಲ್ಲಿ ಮಾಡ್ತಾ ಇರ್ತೀವಿ. ಆದರೆ ಇವತ್ತು ವಿಶೇಷವಾದ ದಿನ. ಯಾಕೆ ಅಂತಂದರೆ ಕಾರ್ಮಿಕರು, ಬರೀ ಕಾರ್ಮಿಕರು ಅಂತಂದರೆ ಇವತ್ತಿನ ದಿವಸ ಸಂಘಟಿತರು ಮತ್ತು ಅಸಂಘಟಿತರ ಏನು ಕಾರ್ಮಿಕ ಸಂಘಟನೆಗಳು ಅಂತ ನಾವೇನು ಇವತ್ತೇನು ಗುರುತಿಸಿದ್ದೀವಿ ನಾವು. ಆದರೆ ಇವತ್ತೊಂದು ದಿವಸ ಬರೀ ನಮ್ಮ ಕೆಲವರಿಗೆಲ್ಲ ತಪ್ಪು ಕಲ್ಪನೆ ಇದೆ. ಕಾರ್ಮಿಕರು ಅಂತಂದರೆ ಬರೀ ಕೂಲಿ ಕಾರ್ಮಿಕರು, ಕಟ್ಟಡ ಕಟ್ತಕ್ಕಂಥವ್ರು ಅಥವಾ lorry drivers, auto cab drivers ಅನ್ನೋ ಒಂದು ಭಾವನೆ ಇದೆ. ಆದರೆ ನಾವೆಲ್ಲರೂ ಸಹ ಕಾರ್ಮಿಕರೇನೆ. ಆದರೆ ಮಾಡ್ತಕ್ಕಂಥ ಹುದ್ದೆ ಬೇರೆದಿರ್ಬೋದು, ಆದರೆ ನಾವೆಲ್ಲರೂ ಸಹ ಕಾರ್ಮಿಕರೇ. ಸ್ವೀಪರ್ಸ್ ಇರ್ಬೋದು ಅಥವಾ ಬೇರೆ ಇನ್ನೊಂದು ಯಾವುದೋ ಹುದ್ದೆ ಇರ್ಬೋದು, ಹುದ್ದೆ ಬೇರೆ ಇರ್ಬೋದು, ಎಲ್ಲರೂ ಸಹ ಪ್ರತಿದಿನದ ಒಂದೇನು ನಾವೇನು ಕೆಲಸ ಕಾರ್ಯಗಳು ಮಾಡ್ತೀವಿ, ನಾವೆಲ್ಲ ಕಾರ್ಮಿಕರು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಏನು ಇವತ್ತಿನ ದಿವಸ ನಾವು ಕರೆ ಕೊಟ್ಟಿರ್ತಕ್ಕಂಥದ್ದು ಇಷ್ಟೇ, ಏನು ನಮ್ಮ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಯಾರಿಂದಾದರೂ ಆಗಿದ್ರೆ ಅದು ಕುಮಾರಣ್ಣವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಪೂಜ್ಯ ದೇವೇಗೌಡರು ಸಾಹೇಬರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ. ಆದರೆ ನಮ್ಮ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥದ್ದು ಅಲ್ಪಾವಧಿ. ಅಲ್ಪಾವಧಿ ಇದ್ರೂ ಸಹ ಈ ರಾಜ್ಯದ ಬಡವರಿಗೆ ಹೆಚ್ಚು ಅನುಕೂಲ ಆಗಿದೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಆಗಬೇಕಾದ್ರೆ ನಾನು ಇವತ್ತು ಹೇಳಿರ್ತಕ್ಕಂಥದ್ದು ಇದೇನೆ, ಬೆಂಗಳೂರು ನಗರದಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ನಾವು ಹೆಚ್ಚಾಗಿ ಪಕ್ಷದ ಸಂಘಟನೆಯನ್ನು ಮಾಡಬೇಕಾಗ್ತದೆ, ಈ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾಗ್ತದೆ. ಈ ಅಧಿಕಾರಕ್ಕೆ ಬಂದರೆ ಮಾತ್ರ ಕಾರ್ಮಿಕರ ಇವತ್ತೇನು ಸಮಸ್ಯೆಗಳಿದ್ದಾವೆ ಅದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ. ಈಗ ಉದಾಹರಣೆಗೆ ಈ ಸರ್ಕಾರ ಹೇಳಿದ್ರು, ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಪಾಪ ಭಾಳಷ್ಟು ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಿದ್ರು ಹೆಣ್ಮಕ್ಳು. ಆದರೆ ಅಧಿಕಾರಕ್ಕೆ ಬಂದಿದ್ದ ಕೂಡಲೇ ಆ ಒಂದು ಹೆಣ್ಮಕ್ಳಿಗೆ 17,000 ರೂಪಾಯಿ ನಾನು ಸಂಬಳವನ್ನು ಹೆಚ್ಚು ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಆದರೆ ಈ ಸರ್ಕಾರ ಬಂದ ಮೇಲೆ 17,000 ಅಲ್ಲ, 17 ರೂಪಾಯಿ ಸಹ ಹೆಚ್ಚು ಮಾಡಲಿಲ್ಲ. ಅವ್ರು ಏನು ಇವತ್ತು ಹಗಲು ರಾತ್ರಿ ಉಪವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾರೂ ಸಹ ಅವರ ನೋವಿಗೆ ಸ್ಪಂದಿಸ್ತಕ್ಕಂಥವ್ರು ಈ ಸರ್ಕಾರದಲ್ಲಿ ಯಾರೂ ಒಬ್ಬರು ಇಲ್ಲ. ಹಾಗಾಗಿ ನಿಜಕ್ಕೂ ಸಹ ಬಡವ್ರಿಗೆ, ಕೂಲಿ ಕಾರ್ಮಿಕರಿಗೆ ಒಳ್ಳೇದಾಗಬೇಕಾದ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಶಪಥ ಮಾಡಿದ್ದೀವಿ, ಪಕ್ಷವನ್ನು ಆ ನಿಟ್ಟಿನಲ್ಲಿ ಸಂಘಟನೆ ಮಾಡಿ ಕೆಲಸವನ್ನು ಮಾಡ್ತೀವಿ ಅಂಥೇಳಿ ಮುಂದಿನ ದಿನಗಳಲ್ಲಿ ನಾವು ಆ ನಿಟ್ಟಿನಲ್ಲಿ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಡೋಂಥ ಕೆಲಸವನ್ನು ನಮ್ಮ ಪಕ್ಷದ ವತಿಯಿಂದ ಪ್ರಾಮಾಣಿಕವಾಗಿ ಮಾಡ್ತೀವಿ.
ರೈತರು ಸೇರಿದಂತೆ ಕಾರ್ಮಿಕರು ದೇಶದ ಬೆನ್ನೆಲುಬು ಅಂತ ದೇಶದ ಪ್ರಗತಿಗೆ ಅವರು ಪ್ರಮುಖ ಕಾರಣ ಅನ್ನೋ ಮಾತು ಸರಿನೇ?
ಅದನ್ನ ಬರೀ ಕಾರ್ಮಿಕ ದಿನಾಚರಣೆ ದಿವಸ ಬರೀ ಸ್ಲೋಗನ್ಗೋಸ್ಕರ ಇಟ್ಕೊಂಡ್ರೆ ಆ ರೀತಿ ಏನು ಒಳ್ಳೇದಾಗೋದಿಲ್ಲ. ಅದನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಬಡವ್ರ ಬಗ್ಗೆ ಕಾಳಜಿ ಇರಬೇಕು. ಅಂತ ಕಾಳಜಿ ಇರ್ತಕ್ಕಂಥದ್ದು ನಮ್ಮ ಪಕ್ಷದ ನಾಯಕರಿಗೆ, ನಮ್ಮ ಒಂದು ಪ್ರಾದೇಶಿಕ ಪಕ್ಷ ಜೆಡಿಎಸ್ ಪಕ್ಷಕ್ಕೆ ಆ ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ತೀರಿ ಅಂತ ನಿಮ್ಗೆ ಹೇಳಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಈ ಕಾರ್ಯಕ್ರಮ ಕಾರ್ಮಿಕ ದಿನಾಚರಣೆ ಮುಖ್ಯವಾಗಿ ಕಾರ್ಮಿಕರ ಒಂದು ಏನು ಸವಲತ್ತು ಎಲ್ಲಿ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆಯೋ ಅದನ್ನ ಪಡ್ಕೊಳ್ಳೋಕ್ಕೋಸ್ಕರ ಒಂದು ಸಭೆ, ಒಂದು ಏನಾದರೂ ಅನ್ಯಾಯ ಆಗ್ತಾ ಇದ್ರೆ ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳಕ್ಕೆ ಅಂತ ಒಂದು ಕಾರ್ಮಿಕ ದಿನಾಚರಣೆ. ಆದರೆ ಈಗಿನ ಕಾಲದಲ್ಲಿ ಕಾರ್ಮಿಕ ದಿನಾಚರಣೆ ಅಂದ್ರೆ ಒಂದು ದಿನ ರಜಾ ಬಂತು ಅಂತ ಅಲ್ಲಿ ಇಲ್ಲಿ ಹೋಗ್ತಾರೆ. ಏನಾದರೂ ಒಂದು ಸಭೆ ಸಮಾರಂಭ, ಅಲ್ಲಿನ ಆಗು ಹೋಗುಗಳು, ಕಾರ್ಮಿಕರಿಗೆ ಏನ್ ತೊಂದರೆ ಆಗುತ್ತೆ ಅದನ್ನ ಹೋಗಿ ಸಭೆಗಳಲ್ಲಿ ಭಾಗವಹಿಸಿ ಕೆಲವು ಏನು ಆಗುಹೋಗುಗಳ ಬಗ್ಗೆ ತಿಳ್ಕೊಳ್ಬೇಕು. ಮತ್ತೆ ಈ ರಾಜ್ಯದಲ್ಲಿ ಏನು ಈಗಿನ ಸರ್ಕಾರದಲ್ಲಿ ಕಾರ್ಮಿಕ ವರ್ಗದ ಸವಲತ್ತುಗಳ ಬಗ್ಗೆ ಬಹಳ ಅನಾನುಕೂಲ ಆಗ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಶಾಸಕಾಂಗದ ಪಕ್ಷದ ನಾಯಕರಾದಂತಹ ಸುರೇಶ್ ಬಾಬಣ್ಣವರು ಕೆಲವು ಮಾಹಿತಿಗಳನ್ನ ಕ್ರೋಢೀಕರಿಸಿ ವಿಧಾನಸಭೆಯಲ್ಲಿ ನಮ್ಮ ಕಾರ್ಮಿಕರಿಗೆ ಏನು ಅನ್ಯಾಯ ಆಗ್ತದೆ, ಈಗ ಬಹಳ ಹಗರಣಗಳು ನಡೀತವೆ. ಈಗ ಏನು ಕಾರ್ಮಿಕ ಮಂತ್ರಿ ಹೇಳ್ತಾರೆ ಅಷ್ಟೇನೆ, ಅವರು ಈ ಏನು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಿಟ್ ಹಗರಣಗಳು ಅವು ತುಂಬಾ ನಡೆದಿವೆ ಸರ್. ಹಾಗೆ ಏನು ವಿಧಾನ ಪರಿಷತ್ನಲ್ಲಿ ಶರಣವರು ಬಂದಿಲ್ಲ, ಅವರು ನಮ್ಮ ಕಾರ್ಮಿಕರು ಭಾಗವಾಗಿ.
ಎಲ್ಲರಿಗೂ ನಮ್ಮ ರಾಜ್ಯದ, ನಮ್ಮ ದೇಶದ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ. ನಾನು ಅಡ್ವೊಕೇಟ್ ಬೇಸಿಕಲಿ ಶೀಲಾ ನಾಯಕ್ ಅಂತ ಹೇಳಿ ಜೆಡಿಎಸ್ ಅಲ್ಲಿ ಮಹಿಳಾ ಅಧ್ಯಕ್ಷ, ರಾಜ್ಯ ಮಹಿಳಾ ಅಧ್ಯಕ್ಷೆಯಾಗಿ MLAಗೂ ಕಂಟೆಸ್ಟ್ ಮಾಡಿದ್ದೀನಿ ದೇವೇಗೌಡರ ಆಶೀರ್ವಾದದಿಂದ. ಇವತ್ತಿನ ದಿವಸ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿ ಮಾಡಿದರೆ ಬಹಳ ಸಂತೋಷ. ಕಾರ್ಮಿಕರಿಗೆ ಕೊಡುವಂತಹ ಒಂದು ಗೌರವ ಸಲ್ಲಿಕೆಯನ್ನು ಮಾಡಿ ಇದನ್ನು 1923ರಲ್ಲಿ ನಮ್ಮ ದೇಶದಲ್ಲಿ 1923ರಲ್ಲಿ ಚೆನ್ನೈಯಲ್ಲಿ ಸ್ಟಾರ್ಟ್ ಮಾಡಿದರು, ಮೇ ಡೇ ಅಂತೇಳಿ ಮಾಡಬೇಕು ಅಂತೇಳಿ. ಅದೇ ರೀತಿ ಬೇರೆ ನಮ್ಮ ವರ್ಲ್ಡಲ್ಲಿ ಬೇರೆ ಬೇರೆ ದೇಶಗಳು, ಅಮೆರಿಕಾದಲ್ಲಿ, US ಅಲ್ಲಿ 1886ರಲ್ಲಿ ಚಿಕಾಗೋದಲ್ಲಿ ಎಲ್ಲ ಕಾರ್ಮಿಕರು ನಮಗೆ ಹಕ್ಕನ್ನು ಬೇಕು, ನಮ್ಮ ವೇಳಾ ನಿಧಿಯನ್ನು, ಅಂದರೆ ಕೆಲಸದ ವೇಳೆಯನ್ನು ಕಡಿಮೆ ಮಾಡಬೇಕು ಅಂದರೆ ತುಂಬ ದುಡಿಸ್ಕೊಳ್ತಾ ಇದ್ರು, 10, 12, 15 ಅವರ್ ದುಡಿಸ್ಕೊತಾ ಇದ್ರು. ಅದಕ್ಕಾಗಿ ಕಾರ್ಮಿಕರು 1886ರಲ್ಲಿ ಚಿಕಾಗೋದಲ್ಲಿ ದೊಡ್ಡ ಸ್ಟ್ರೈಕನ್ನು ಮಾಡ್ತಾರೆ. ಲಕ್ಷಾಂತರ ಜನ ಸೇರಿ ಅಲ್ಲಿ ಮಾಡಿದಾಗ ತುಂಬ ಗಲಾಟೆನೂ ಆಗುತ್ತೆ. ಚಿಕಾಗೋದಲ್ಲಿ, US ಅಲ್ಲಿ ಹಲವಾರು ಪೊಲೀಸ್ ಆಫೀಸರ್ಸು ಮತ್ತು ಎಲ್ಲ ನಾರ್ಮಲ್ ಜನ ಎಲ್ಲರೂ ಸತ್ತೋಗ್ತಾರೆ, ಇಂಜೂರ್ಡ್ ಆಗ್ತಾರೆ. ಅಲ್ಲಿಂದ ಹೋರಾಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಮ್ಮ ದೇಶದಲ್ಲಿ 1923ರಲ್ಲಿ ಚೆನ್ನೈಯಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಒಂದು ಪ್ರೈವೇಟ್ ಪಕ್ಷ ಇದರಲ್ಲಿ ಕಾಮ್ರಾಡ್ ಅನ್ನೋರು ಹೋರಾಟ ಮಾಡಿ ಅದನ್ನ ತಗೊಂಡು ಬರ್ತಾರೆ. ಹಾಗಾಗಿ 80 ದೇಶಗಳಲ್ಲಿ ಈಗ 80 ದೇಶಗಳಲ್ಲಿ ಕಾರ್ಮಿಕ ಡೇ ಅಂತ ಹೇಳಿ ಆಚರಣೆ ಆಗ್ತಾ ಇದೆ. 80 ದೇಶಗಳಲ್ಲಿ ನ್ಯಾಷನಲ್ ಈ ಮೇ ಡೇ ಅಂತ ಹೇಳಿ 80 ದೇಶಗಳಲ್ಲಿ ಆಚರಣೆ ಆಗ್ತಾ ಇದೆ. ಇದಕ್ಕೆ ಹಾಲಿಡೇ ಕೊಡಲೇಬೇಕು. ನ್ಯಾಷನಲ್ ಡೇ ಅಂತ ಹೇಳಿ ಹಾಲಿಡೇ ಅಂತ ಹೇಳಿ ಮೇ ಡೇ ಅಂತ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಸಣ್ಣ ಸಣ್ಣ ಕಾರ್ಮಿಕರು, ಗೂಳೆ ಹೋಗುವಂಥ ಕಾರ್ಮಿಕರು, ಸಂಘಟಿತ ಅಸಂಘಟಿತ ಕಾರ್ಮಿಕರಿದ್ದಾರೆ. ಅದರಲ್ಲಿ ಕೆಲವೊಂದು ಸರ್ಕಾರದ ವತಿಯಿಂದ 3-4 ಬೋರ್ಡ್ಗಳನ್ನು, ಕಾರ್ಮಿಕ construction development board, social welfare board ಅಂತ ಹೇಳಿ ಹಲವಾರು ಬೋರ್ಡ್ಗಳಿದೆ. ಆ ಬೋರ್ಡ್ಗಳ ಮುಖಾಂತರ ಕಾರ್ಮಿಕರಿಗೆ ಸಾವಿರಾರು ಕೋಟಿಯನ್ನ ಸರ್ಕಾರ ಖರ್ಚು ಮಾಡ್ತಾ ಇದೆ. ಅದು ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಅವರಿಗೆ PF, health ಮತ್ತೊಂದು ಎಲ್ಲವೂ ಫೆಸಿಲಿಟಿ ಕೊಡಬೇಕು ಅಂತ ಹೇಳಿ ಸರ್ಕಾರನೂ ಕೂಡ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ಇನ್ನೂ ಹೇಳ್ತಾ ಹೋದರೆ ತುಂಬ ಇದೆ. ಎಲ್ಲರಿಗೂ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು.